ನಮ್ಮ ಅಭಿಪ್ರಾಯ, ಆಗ್ರಹ ಮತ್ತು ಅಜೆಂಡಾ ಅಂದ್ರೂ ತಪ್ಪಿಲ್ಲ.
ತಪ್ಪಿಲ್ಲ.
ನಾವೇನಂತೀವಿ, ನಿರ್ಣಾಯಕರಾಗಿ ನೀವು ಯಾರಿಗೆ ಹಾಕ್ರಿ, ಎಷ್ಟೇ ಹಾಕ್ರಿ, ಬಹುಮಾನ ನೀವು ಯಾರಿಗೆ ಕೊಡ್ರಿ, ಅದಕ್ಕೆ ನಮ್ಮ ತಕರಾರು ಇಲ್ಲ. ಬಂದೀರಿ ಅಂದಮೇಲೆ ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನು ಹೇಳ್ರಿ. ಅವನು ಇನ್ನೊಂದು ಜಾಗದಲ್ಲಿ ಆ ತಪ್ಪು ಬೇರೆ ತಪ್ಪು ಮಾಡಲಿ, ತೊಂದರೆ ಇಲ್ಲ. ನೀವು ಹೇಳಿರ್ತಕ್ಕಂಥ ತಪ್ಪನ್ನು ಮಾಡಿರಬಾರ್ದು. ಅದಕ್ಕೊಂದು ಎಚ್ಚರಿಕೆ ಅಂತ. ಅನೌನ್ಸ್ ಮಾಡ್ತೀರಿ ಅಂದ್ರೆ, ಮಾರ್ಕ್ಸ್ ಹಾಕಿರ್ತೀರ ಅಂದ್ರೆ ಮಾರ್ಕ್ಸ್ ಓಪನ್ ಆಗಿ ಹೇಳ್ರಿ. ನಾವು ನ್ಯಾಯ ಮಾಡಲ್ಲ, ಎಸ್ ಮಾಡಿಲ್ಲ, ನಾವು ಮುಚ್ಚು ಮರಿ ಇಲ್ಲ, ಎಸ್ ಮುಚ್ಚು ಮರಿ ಮಾಡಿಲ್ಲ, ಬಹಿರಂಗವಾಗಿ ಹೇಳ್ರಿ.
ಸರಿ.
ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಕ್ಸ್ ತೊಗೊಂಡ್ರಿ ಅಂತ ಹೇಳ್ರಿ. ಸಾಧ್ಯ ಆದ್ರೆ ಅದನ್ನ ಒಟ್ಟು ಬರ್ದು ಕೆಟ್ಟ ಲಿಸ್ಟ್ ಹಚ್ಚ್ರಿ, ಸ್ಟೇಜ್ ಮೇಲೆ ಹಚ್ಚ್ರಿ, ಬಂದು ನೋಡ್ಕೋತಾನ. ಯಾವ ಸಂಗೀತಕ್ಕೆ ಎಷ್ಟು ಹಾಕಿದ್ರಿ, ಸಾಹಿತ್ಯಕ್ಕೆ ಎಷ್ಟು ಹಾಕಿದ್ರಿ, ವಾದ್ಯಗಳಿಗೆ ಎಷ್ಟು ಹಾಕಿದ್ರಿ, ಗಾಯಕರಿಗೆ ಎಷ್ಟು ಹಾಕಿದ್ರಿ ಅನ್ನೋದನ್ನ ಅಲ್ಲಿ ಹಾಕಿದಿರಿ ಅಂದ್ರೆ ಯಾವುದಕ್ಕೂ ಎಷ್ಟು ಮಾರ್ಕ್ಸ್ ಕಡಿಮೆ ಬಿದ್ದಾವು. ಯಾಕಂದ್ರೆ ಇಲ್ಲಿ ಏನು ಮಾಡ್ತಾರೆ ಕಲಾವಿದ್ರು, ಏ ನಾ ಪೆಟ್ಟಿಗೆ ಚಲೋತ್ನಂಗೆ ಬಾರಿಸಿದೆ, ಇವ ಸರಿಗೆ ಹಾಡಲಿಲ್ಲ, ಯಾರು ಇವನ್ನೆಲ್ಲ ಚಲೋ ಹಾಡಿದ್ರೆ ಅವ್ ತಾಳದವ್ ಸರಿ ಹಾಡಲಿಲ್ಲ, ಏನೋ ಆತು ದಮಡಿಯವರು ತಬಲಾದವರು ಸರಿ ಬಾರಿಸಿಲ್ಲ ಅಂತ ಅವ್ರವರಲ್ಲೇ ಸಮಸ್ಯೆಗಳು ಬರ್ತಾವೆ. ಸೊ ಅದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಹಾಕಿರಿ ಅಂದ್ರೆ ನಮ್ಮ ತಪ್ಪಲ್ಲಿ ಕಾಣುತ್ತೆ. ದಯವಿಟ್ಟು ನಮ್ಮ ಮಾರ್ಕ್ಸ್ಗಳನ್ನು ಅಲ್ಲಿ ಲಿಸ್ಟ್ ಮೇಲೆ ಹಾಕ್ರಿ.
ಹಾಕ್ಬೇಕು.
ಎಷ್ಟು ತಪ್ಪುಗಳನ್ನು ನಾವು ಎಲ್ಲೆಲ್ಲಿ ಮಾಡೀವಿ ಅನ್ನೋದನ್ನು ನಮಗೆ ಹೇಳ್ರಿ, ಆ ತಪ್ಪುಗಳನ್ನು ನಾವು ತಿದ್ದುಕೊಳ್ತೀವಿ. ದಯಮಾಡಿ ನೀವು ರಿಸಲ್ಟ್ ಅನೌನ್ಸ್ ಮಾಡಿರಿ. ನೀವೇ ಮಾರ್ಕ್ಸ್ ಹಾಕಿದವರು, ನೀವೇ ಅನೌನ್ಸ್ ಮಾಡಿರಿ. ಅದಕ್ಕೆ ನಮ್ಮ ತಕರಾರಿಲ್ಲ, ನನಗೆ ಕೊಡಬೇಕಾಗಿತ್ತು ನಿನಗೆ ಕೊಡಬೇಕಾಗಿತ್ತು ಅಂತೇನಿಲ್ಲ. ಮಾರ್ಕ್ಸನ್ನು ಹೇಳ್ರಿ. ಸ್ಪರ್ಧೆ ಮಾಡ್ತಕ್ಕಂಥವ್ರು ಗೆದ್ದವರು ಅವ್ರ ಬಗ್ಗೆ ಇಂತಿಂಥವ್ರು ಗೆದ್ದಾರ ಫಸ್ಟು ಸೆಕೆಂಡು ಅನ್ನೋದು ನೀವೇ ಅನೌನ್ಸ್ ಮಾಡಿರಿ. ಬಹುಮಾನ ನಿಮ್ಮ ಕಡೆಯಿಂದನ ಕೊಡ್ರಿ, ನೀವು ಯಾಕೆ ಎದ್ದು ಹೋಗ್ತೀರಿ? ಇದು ನನ್ನ ಮಾತು, ನೀವೇನಂತೀರೋ ಗೊತ್ತಿಲ್ಲ.
ಸರಿ ಐತ್ರಿ. ಈಗ ಈ ಸಮಾಜ ವಾಸ್ತವಿಕ ಸತ್ಯವನ್ನು ಒಪ್ಪಿಕೊಳ್ಳುವಂಥ ಮನಸ್ಥಿತಿ ಇಲ್ಲ.
ಹಾಂ
ನಮ್ಮ ಕಲಾವಿದರು ಕೂಡ ಏನು ಎಲ್ಲರೂ ನಾವು ಸ್ವಯಂ ಘೋಷಿತ ನಮ್ಮ ದುಬ್ಬ ನಾವು ಚಪ್ಪರಿಸ್ಕೊಳಕ್ಕೆ ಹತ್ತೀವಿ.
ಹಾಂ
ಈಗ ನಾವು
ಹಾಂ
ಒಂದು ಘಟನೆ ನಡೆದಿದೆ ರೀ. ನಾನು ನಿರ್ಣಾಯಕ ಆಗಿರ್ತಕ್ಕಂಥದ್ರೊಳಗೆ ಅವರು ನಮ್ಮ ಕಲಾವಿದರು ಅವ್ರ ಹೆಸರು ಹೇಳಿದ್ರು, ಯಾಕಂದ್ರೆ ಸಮಸ್ಯೆ ಆಗ್ತಾವೆ ಅಸಲು ಆಯಾ ನಮ್ಮವ್ರು ಹೇಳಿದ್ರು ನಮ್ಮ ಹೆಸರು ಹೇಳಿದ್ರು ಅಂತ.
ಹ್ಞೂ ಏ ಹಂಗಂತಲ್ರಿ, ತಿದ್ಕೊಳ್ಳೋಣ.
ಸರಿ ಒಪ್ಕೊಳ್ರಿ. ಅಲ್ಲ ಅಲ್ಲ ಗೊತ್ತಾಗಲ್ರಿ ಇದು ಇದು ಇದ್ರ ಮೂಲಕ ಗೊತ್ತಾಗಲ್ರಿ, ತಿದ್ದುಕೊಳ್ಳೋರಲ್ಲ ಅವರು, ಅದ್ರೊಳಗೆ ಸತ್ತು ಹೋಗ್ಯಾರು ಏನೇನು ಆಗ್ಯಾರ ಹೋಗ್ಲದ್ರಿ.
ಹಾಂ
ಮೂರು ಜನ ನಿರ್ಣಾಯಕರು,
ಹ್ಞೂ
ಪೇಪರ್ಸ್ ನನ್ನ ಕಡೆ ಅವ್ರ ಕಡೆ ಅವ್ರ ಕಡೆ ದೂರ ದೂರ ಕೂತೀವಿ. ಹೌದ್ರಿ. ಬಹುತೇಕ ನಾನು ಇರೋದ್ರಿಂದ ಹಂಗೆ ಆತು ಅಂತ ನಾನು ಅನ್ಸ್ಕೋತೇನೆ ರೀ. ನಿಮಗೆ ಏನಂತ ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಬೇಕು ಅಂತ ಹೇಳಿ ನನ್ನ ಕೆಲಸ ನಾ ಮಾಡೀನಿ ರೀ. ಸಾಹಿತ್ಯವನ್ನು ನಾನು ನೋಡ್ತಿದ್ನಿ, ಸಂಗೀತ, ತಾಳ, ತಬಲ, ವಾದ್ಯಗಳು ನೋಡಿದ್ರು. ಸ್ಪರ್ಧೆ ಮುಗೀತು. ಆದರೂ ಕೂಡ ನಾನು ಮೂರನ್ನು ನೋಡಿದಂಗೆ ಮಾಡ್ಕೋತ ಬನ್ನಿ.
ಹ್ಞೂ
ಸ್ಪರ್ಧೆ ಮುಗೀತು. ಬೆಳಿಗ್ಗೆ ಅವರ ಇಬ್ಬರು ಪೇಪರ್ ಅಟ್ಟು ಖಾಲಿನದಾವ, ಏನೇನು ಬರದೇ ಇಲ್ಲ.
ಹ್ಞೂ ಹ್ಞೂ
ಬೆಳ್ಳತನ ನನ್ನ ಜೊತೆ ಕೂತಾರ, ಇಲ್ಲಿ ಅಲ್ಲಿ ಹಿಂಗೆ ಕೂತಾರ.
ಹ್ಞೂ
ಮತ್ತು ಅಂಕಗಳನ್ನು ಕೂಡಿಸ್ಬೇಕಂತ ಹೇಳಿದಾಗ ಖಾಲಿ ಪೇಪರ್ ನನ್ನ ಕೈ ಕೊಟ್ಟರು. ಯಾಕ್ರಿ ಅಂತಂದೆ. ಎಲ್ಲ ನೀವು ಅದಿರಲ್ರಿ ಅಂದ್ರೆ, ಅಲ್ಲ ಇದು ಅಲ್ಲ ಧರ್ಮ, ಇದು ನಿಮಗೆ ಕೊಟ್ಟ ಕೆಲಸ ನೀವು ಮಾಡ್ಬೇಕು. ಮತ್ತು ಒಟ್ಟು ನಾನ ಮಾಡ್ಬೇಕಂದ್ರೆ ನೀವು ಯಾಕೆ ಇರ್ಬೇಕು? ಅವ್ರು ಬಹುತೇಕ ಹರ್ಯಾಗ ಒಂದಿಷ್ಟು ಗೌರವ ಸಮ್ಮಾನ ಕೊಡ್ತಾರೆ ನಿಮ್ಗೆ. ನೀವು ಈಗ ಬರೀ ಕೇಳೋದು ಮಾಡಿದಾರೆ, ಬರಿಬೇಕಲ್ರಿ ಇದ್ರಾಗ. ಇಲ್ರಿ ಇಲ್ರಿ ಅಂದ್ರೆ, ಇಲ್ರಿ ಅಂದ್ರೆ ಅಯ್ಯೋ ಅಂತ ಅಂದ್ಕೊಂಡು ನಾ ಏನು ಹಾಕ್ಕೊಂಡು ಬಂದಿನಿಲ್ಲ, ಸರಿ ಆತ್ಪ, ಅವ್ರ ಕೆಲಸನೂ ನಾ ಮಾಡಿದ್ದು ಚಲೋ ಆತಂತೇಳಿ ನಾನು ಬಂದು ಆ ನಿರ್ಣಯವನ್ನು ಹೇಳುವಾಗ ಹೇಳಿ ನಾನು ನಾ ಈಗ ಅನೌನ್ಸ್ ಮಾಡ್ತೇನೆ. ಇದರೊಳಗೆ ನಿಮ್ಗೆ ಯಾರಾದರೂ ದೋಷ ನಿಷ್ಠಿದ್ರೆ ಇಲ್ಲೇ ವೇದಿಕೆ ಮ್ಯಾಗ ಕೇಳಿಬಿಡುದ. ಈಗ ನಾ ಹೇಳ್ತೇನೆ, ಇಂಥ ಪ್ರಥಮ ಬಹುಮಾನ, ಇದು ದ್ವಿತೀಯ, ತೃತೀಯ ಅಂತ ಹೇಳ್ತಾನೆ. ಪ್ರಥಮಗ ಆದಮಗೆ ಅಸಮಾಧಾನ ಇರುವುದಿಲ್ಲ, ಅವ ಇದಾಕೊಂಡು ಬಹುಮಾನ ಸಿಗದೇ ಇದ್ದವ ನಾ ಚಲೋ ಹಾಡಿದ್ನಿ, ಬರ್ರಿ ಕೇಳ್ರಿ, ಮೊದಲು ಹೇಳಿನಿ. ಯಾರೂ ಕೇಳಿಲ್ಲ. ಯಾಕಂದ್ರೆ ಯಾರ್ಯಾರು ಎಷ್ಟೆಷ್ಟು ತಪ್ಪುಗಳನ್ನ ಮಾಡಿದ್ರಲ್ಲ ನನಗೆ ತಿಳಿದು ಎಲ್ಲ ಬರ್ದಿಟ್ಟಿ. ಆ ಬಳಕ ಹೊಳ್ಳಿ ಇನ್ನೊಂದ್ಸಲ ಕೇಳ್ತಾನ, ನೀವು ಯಾಕಂದ್ರೆ ಒಂದ್ಸಲ ಹಾಡಿದವ ಇನ್ನೊಂದ್ಸಲ ನಾ ಹಂಗೆ ಹಾಡ್ತೀನಿ, ಪರ್ಕ್ ಹಾಡಂಗೆ ಇಲ್ಲ.
ಇಲ್ಲ.
ಉದಾಹರಣೆ ನಿಮ್ಗೆ ಹೇಳ್ತೀನಿ, ಭಾಳ ಮಂದಿಗೆ ನಿಮ್ಗೆ ಗೊತ್ತಿರಲಿ. ಸ್ತೋತ್ರ ಮಾಡಿ ಅಂತೀವಲ್ಲ, ಏನದ ರೀ?
ಏನು ಗೊತ್ತಿಲ್ಲ ನನಗೆ.
ಅಲ್ಲ, ಭಜನೆ ಪ್ರಾರಂಭ ಮಾಡ್ತೀವಿ, ಸ್ತೋತ್ರ ಮಾಡ್ತೀವಿ ಅಂದು ಏನು ಅಂತೀವಲ್ಲ, ಏನಂತೀವಿ?
ಸಾಂಬ ಏನಂತಾರೆ ಗೊತ್ತಿಲ್ಲ ನನಗೆ.
ಅಲ್ಲ, ಸಾಮ್ ಶಿವ ಅಂತೀವಲ್ರಿ.
ಹ್ಞೂ.
ಏನದ್ರಿ?
ಸಾಮ್ ಶಿವ.
ಸಾಮ್ ಶಿವ, ಹೌದಿಲ್ರಿ? ಅದು ನಿಮ್ಮ ಪಕ್ಕ ಒಪ್ಕೋತಿರಲ್ಲ? ಹಾಂ, ಸಾಮ್ ಶಿವ, ಸಾಮ್ ಶಿವ, ಸಾಮ್ ಶಿವ, ಸಾಂಬ ಶಿವ ಅಂತೇಳಿ ಭಾಳ ಮಂದಿ ಅನ್ನೋದಿಲ್ಲ. ಅದು ಸಾಂಬ ಶಿವ, ಸಾಮ್ ಶಿವ ಅಂತಾರೆ. ಪ್ರಾರಂಭದಲ್ಲೇ ತಪ್ಪುಗಳು ಪ್ರಾರಂಭ ಆಯ್ತು. ಸಾಂಬ ಹರ ಹರ ಸಾಂಬ ಸದಾಶಿವ ಇರೋದು ಸಾಂ ಶಿವ ಅಂತೇಳಿ ಬಹಳಷ್ಟು ಕೇಳಿ.
ಸಾಂ ಶಿವ.
ಆ ಬಳಿಕ ಶ್ರೀ ಗುರು, ಇದು ನನ್ನ ಮಹದೇವಪ್ಪನವ್ರ ಜೊತೆ ಮಾತಾಡಿದ ಮಾತಿದ. ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ ಅಂತ ಹೇಳ್ತಾರೆ. ಅದರೊಳಗೆ ಬರ್ದದ್ದೇನೈತ್ರಿ? ಶ್ರೀ ಗುರು ವಚನೋಪದೇಶವನಾಲಿಸಿದಾಗಳಹುದು ನರರಿಗೆ ಮುಕ್ತಿ ಅಂತ ಹಿಂಗೆ ಅನ್ಬೇಕು. ನೀವು ಭಾಳಷ್ಟು ಇನ್ನೂ ಕೇಳ್ರಿ ಶ್ರೀ ಗುರು ವಚನೋಪದೇಶ, ಯಾಕಂದ್ರೆ ಅಲ್ಲ ಹೌದ್ರಿ, ಅರ್ಥ ಅದ ಆಕತ್ತಿರದ, ಅರ್ಥ ಆದದ್ದು ಹೇಳಬೇಡ.
ಸಾಹಿತ್ಯ.
ಬರ್ದದ್ದೇನೈತಿ? ಶ್ರೀ ಗುರು ವಚನೋಪದೇಶವನಾಲಿಸಿ ಅಂತೈತಿ, ಹಂಗೆ ಅನ್ಬೇಕು. ಇವನ್ನ ನಾವು ತಿದ್ಕೋತಿರ್ಬೇಕಷ್ಟೆ. ಏನು ಆ ಬಳಿಕ ನಾವು ಒಬ್ರು ಹಾಡ್ತಿರ್ರಿ, ಆರುಣಾನೆಂದು ವಿಚಾರಿಸು ವಿಷಮಸ ಸಂಸಾರವಿದನು ಕಣಶಂದರಿ ಅಂತಿದ್ದ. ಆರುಣಾಳೆಂದು ವಿಚಾರಿಸು ಮುಗೀತು, ಸಂಸಾರವಿದನು ಕಣಶಂದರಿ ಐತ್ರಲ್ಲ, ಅದು ಆರುಣಾನೆಂದು ವಿಚಾರಿಸು ವಿಷಮ. ಅಲ್ಲಿ ಬಡಿಗೆ ಸಮ್ಮ ಇಚಗಡೆ ಐತಿ, ಪೂಜಿ ಸಾ ಆಚೆಗಡೆ ಐತಿ ಅದ್ರಿ. ಅದಕ್ಕಾಗಿ ಏನೈತಿರು ಆರುಣಾನೆಂದ್ರು ವಿಚಾರಿಸು ವಿಷಮ ಸ ಸ ಇಚ್ ಇದ್ರಾಗಿತ್ತಲ್ಲ ಅದ್ರಿ. ಅದಕ್ಕೆ
ಸಾಹಿತ್ಯದ ಬಗ್ಗೆ ಇಲ್ಲಿ ಯಾವುದೋ ಚಿಪ್ಪಲಕಟ್ಟಿಗೆ ಹೋದಾಗ ಒಬ್ರು ಯಾರೋ ಸಾಹಿತ್ಯ
ಚಿಪ್ಪಲಕಟ್ಟಿ ಒಳಗೆ ನಾನು ಅಲ್ಲಿ 3 ಬಾರಿ ಪ್ರಥಮ ಫಸ್ಟ್ ಪ್ರೈಸ್.
ಅಲ್ಲಿ ಚಿಪ್ಪಲಕಟ್ಟಿನಲ್ಲಿ ಸಾಹಿತ್ಯ ನೋಡೋಕೆ ಒಬ್ರು ಬಂದಿದ್ರು. ಆಮೇಲೆ ತಪ್ಪುಗಳನ್ನು ಹೇಳಿದವರು ಅಂದ್ರೆ ಅವರೇ. ಸಂಗೀತದಲ್ಲಿ ಎಲ್ಲಿ ತಪ್ಪಿದೆ ಅಂತ ಹೇಳಿದವರು ಮದರಕಂಡಿ ಬಸಲಿಂಗಯ್ಯರು. ಅದು ಒಂದು ಸ್ಟೇಜ್ನಲ್ಲಿ ನೋಡಿದೆ ನಾನು, ಇಲ್ಲೇ ತಪ್ಪಿದಿ, ನೀ ಹೇಳಿದ ರಾಗ ಇದು, ನೀ ಹಾಡಿದ ರಾಗ ಇದು ಅಂತ ಹೇಳಿದ್ದು ಅವರೇ. ಸಾಹಿತ್ಯ ನೋಡೋಕೊಬ್ಬರು ಬಂದಿದ್ರು, ಅವ್ರ ಹೆಸರು ನನಗೂ ಕೂಡ ಮರ್ತೋಯ್ತು. ಆಮೇಲೆ ಹಾರ್ಮೋನಿಯಮ್ಮು ನೋಡೋಕೆ ಬಂದರು. ಭಾಳ ಅಲ್ಲೊಂದು ವ್ಯವಸ್ಥೆ, ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ರಿ, ಏನೇನು ತಪ್ಪು ಮಾಡಿದ್ರಿ ಅನ್ನೋದನ್ನ ಜಗದ ಮೇಲೆ ಹೇಳಿದರು ಅವ್ರು ಮೂರು ಜನ. ಬಿಟ್ಟರೆ ಬೇರೆ ಕಡೆ ಹೇಳ್ತಾ ಇಲ್ಲ ಯಾಕೆ?
ಇಲ್ರಿ, ಅದು ಹೇಳೋ ಸಾಮರ್ಥ್ಯದ ಕೊರತೆ ಇರ್ತೈತಿ ರೀ, ಕೊರತೆ ಇರ್ತೈತಿ.
ಸೇರ್ಸ ಅಲ್ರಿ, ನೀವು ಜಡ್ಜು.
ಇಲ್ಲ ಆಗೋದು ಅದು ಹೆಂಗೆ ಹೇಳ್ತೀರಿ ಈಗ ನಿಮಗೆ ನೀವು ನಿರ್ಣಾಯಕರಾಗ್ರಿ, ನಿಮ್ಮ ಜೊತೆ ಯಾರನ್ನ ಕರ್ಕೊಂಡು ಬರ್ರಿ ಅಂದ್ರೆ ನಿಮಗೆ ಯಾರು ಗೆಳೆಯರ್ ಇರ್ತಾರ ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತೀರಿ ನೀವು.
ಹ್ಞೂ ಹಾಂ
ಇವರು ತಾವಾಗೆ ಗುರುತಿಸಿ ಕರಿಯಂಗಿಲ್ಲ.
ಹಾಂ ಹಾಂ
ಉದಾಹರಣೆ ನನಗೆ ಹೇಳಿಬಿಡ್ತಾರೆ ನೋಡ್ರಿ, ನೀವು ಬರ್ರಿ ನಿರ್ಣಾಯಕರಾಗ್ರಿ, ಮತ್ತು ಇನ್ನೊಂದು ಇಬ್ಬರನ್ನ ಯಾರು ಕರ್ಕೊಂಡ್ಬರ್ತೀರಿ ಕರ್ಕೊಂಬರ್ರಿ ಅಂದಾಗ ನಾ ಯಾರೋ ಇಬ್ಬರು ಕರ್ಕೊಂಡು ಹೋಗ್ಬಿಡ್ತೇನೆ.
ಹ್ಞೂ ಯಾರೋ ಇಬ್ಬರನ್ನ ಕರ್ಕೊಂಡು ಹೋಗ್ಬೇಡ್ರಿ, ಅದನ್ನು ಬಲ್ಲವ್ರನ್ನ ಕರ್ಕೊಂಡು ಹೋಗ್ರಲ್ಲ.
ಅದು ತೊಂದರೆ, ಅದಾದ ಮೋಸ ಅಂತ, ಅದು ತಪ್ಪ, ದೊಡ್ಡ ಪ್ರಮಾದ.
ಅಂದ್ರೆ ಮೊದಲನೇ ಸಾರಿ ತಪ್ಪು ಇಲ್ಲಿಂದಾನೇ ಚಲೋ ಆಗುತ್ತಲ್ಲ, ನಿರ್ಣಾಯಕರಿಂದಾನೇ ಚಲೋ ಆತಲ್ಲ.
ಇಲ್ಲಿಂದನೇ ಪ್ರಾರಂಭ ಆಗ್ತದೆ. ಹೌದು ಹೌದು, ನಿರ್ಣಾಯಕರಿಂದಲೇ. ನಾವು ನಿರ್ಣಾಯಕರಾದಂಥವ್ರು ನಿಮ್ಗೆ ಒಂದು ಘಟನೆ ಹೇಳಿಬಿಡ್ತಾನೆ ರೀ, ಇದ್ರೊಳಗೆ ನೆನ್ಪಿಟ್ಕೊಳ್ರಿ.
ಹ್ಞೂ
ಇದೇ ನಮ್ಮ ರಾಮಚಂದ್ರಪ್ಪ ಕಾಕ ಗುಜನಟ್ಟಿ ಅವ್ರು ನೋಡಿದ್ರಲ್ಲ,
ಹ್ಞೂ ಇಲ್ಲ, ರಾಮಚಂದ್ರ ಗುಜನಟ್ಟಿ ಅಂತ ಏನೋ ಒಂದು ವಾಟ್ಸಪ್ ಗ್ರೂಪ್ ಐತೆ ಅಷ್ಟೇ ಗೊತ್ತು.
ಕೇಳಿರಿ ಅಷ್ಟೆ. ಹಾಂ, ಅವ್ರು ಯಾರ್ಯಾರು ನಿರ್ಣಾಯಕರಿದ್ರು.
ಹೌದು, ಹ್ಞೂ ರೀ,
ಸ್ಪರ್ಧೆ ಮುಗೀತು. ಇದು ಊರ ಹೆಸರು ಹೇಳ್ಬಿಡ್ತೀನಿ, ಕುಲಗೋಡ. ಇದನ್ನ ಅಲ್ಲಿ ಹೇಳ್ತಿರ್ತಾನೆ.
ಕುಲಗೋಡ. ಹ್ಞೂ ರೀ,
ಅಲ್ಲಿ ನಾನು ಫಸ್ಟ್ ಪ್ರೈಸ್ ತೊಗೊಂಡದ್ದು ಐತ್ರಿ, ಮತ್ತು ತೊಗೊಳ್ಳಾರ್ದು ಐತಿ.
ಹ್ಞೂ ಹ್ಞೂ
ಸ್ಪರ್ಧೆ ಮುಗೀತ್ರಿ.
ಹ್ಞೂ
ಅವ್ರು ಏನು ಮಾಡಿದ್ರು, ನಾವು ಹೆಸರು ಹೇಳೋದಿಲ್ಲ, ಯಾರ್ಯಾರಿಗೆ ಅಂಕಗಳನ್ನ ಎಷ್ಟು ಬಿದ್ದಾರೋ ಅಷ್ಟು ಹೇಳ್ತೀವಿ ಅಂತ ಹೇಳಿಬಿಟ್ರು.
ಹ್ಞೂ
ಅಂಕಗಳನ್ನು ಹೇಳ್ಕೋತ ಬಂದಾಗ ನಂದು ಪೈಲ ನಂಬರ್ ಆತು.
ಹ್ಞೂ ರೀ,
ಎರಡನೇ ನಂಬರ ನಮ್ಮ ಬಸಲಿಂಗ ಮದರ್ಕಂಡಿ ಬಸಲಿಂಗ ಎರಡನೇ ನಂಬರ್ ಆತು.
ಒಳ್ಳೆ ಗಾಯಕ, ಒಳ್ಳೆ ಗಾಯನ ಅವ್ರದ್ದು.
ಮೂರನೇ ನಂಬರ್ ನಮ್ಮ ವೀಣಾ ಆತಲ್ರಿ.
ಹಾಂ
ಇಲ್ಲಿ ನಾ ಹೆಸರು ಹೇಳೋದಿಲ್ಲ, ಅಲ್ಲೊಬ್ಬ ನಮ್ಮ ಕಲಾವಿದನೇ ಸ್ವಲ್ಪ ನಿಷೇಧ ಆಗಿದ್ದ, ನ್ಯಾಯ ಮಾಡಿದ.
ಹ್ಞೂ ಹ್ಞೂ ಹ್ಞೂ
ಅದು ಕುಲಗೂಡ ಗೋಕಾಕ್ ತಾಲೂಕ ಕಾಣ್ತೈತಿ, ಆದರೂ ಕೂಡ ವೀಣಾ ನಂಬರ್ ಇತ್ತು. ಅವಾಗ ಏನಂದ್ರೆ ಅಲ್ಲಿ ತಮಗೆ ನಂಬರ್ ಬರ್ಬೇಕಾಗಿತ್ತು ಕಾಣಿಸ್ತೈತಿ. ನಮ್ಮ ಜಿಲ್ಲೆ ಕಿಮ್ಮತ್ತು ಹೋತಂದವ.
ಹ್ಞೂ
ಏ ಆ ಜಮಖಂಡಿ ಮುಧೋಳ ಇದೇನಿದು ಅಂದವನ ಗಲಗಲ ಮಾಡಿದ ತೆಳಗ.
ಹ್ಞೂ
ಅವನಾಗ ಹಿಡಿದು ಒಳಗೆ ಸ್ಕೂಲ್ನಾಗ ಅಲ್ಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ ಕೂಡಲೇ ಈ ಮೂರು ನಂಬರ್ ತಿದ್ದುಪಡಿಯಾಗಿ ಬಂದವು ರೀ.
ಹ್ಞೂ
ಗೆದ್ದು ಈ ಮೂರು ಔಟ್ ಅದು, ಮೂರು ಹೊಸ ಬಂದು ಸೇರಿದ್ವು. ಸೈಕಲ್ ಮೋಟ್ರ್ ಮ್ಯಾಗ ನಿಂತಿದ್ದು ಬಸ್ನಿಂಗ ಅಪ್ಪನ ಕೇಳ್ಬೇಕಾರೆ ಕೂತಿದ್ವಲ್ರಿ.
ಹ್ಞೂ ರೀ, ಏನು ಗಾಯನ ರೀ ಅವ್ರದ್ದು
ಏನು ಅನ್ಲಿಲ್ಲ, ಸುಮ್ಮನೆ ಗಾಡಿ ಹತ್ತಿ ಬಂದೀವಿ ಅಲ್ರಿ.
ಬಸಲಿಂಗಾಚಾರ್ಯ.
ಅವ್ರದ್ದು ಫಸ್ಟ್ ಪ್ರೈಸ್, ನಂದು ಸೆಕೆಂಡ್ ಪ್ರೈಸ್, ಅವ್ರದ್ದು ವೀಣಾನ್ ಮೂರು ಮಂದಿಗೂ ಕೊಡ್ಲಿಲ್ಲ ರೀ.
ಹ್ಞೂ
ಬಿಟ್ಟು ಬಂದೀವಿ. ಮೂರು ಅನೌನ್ಸ್ ಬೇರೆ ಮಾಡಿದರು. ಮತ್ತು ಇದು ಜನರ ಮ್ಯಾಗ ಪರಿಣಾಮ ಏನಾಗ್ತದೆ ರೀ?
ಆಗ್ತದಿಲ್ಲ ರೀ.
ಆಮೇಲೆ ಪಂಡಿತರು ಬಸಲಿಂಗಯ್ಯ ಅವ್ರ ಅಕ್ಷರ, ಅವ್ರ ಹಾಡುಗಾರಿಕೆ ಅದ್ಭುತ ಗಾಯನ ಅವ್ರದ್ದು. ಭಾಳ ಇಷ್ಟ ಆಗ್ತಾರೆ ಅವ್ರು ನನಗೆ. ಬಟ್ ನಮ್ಮ ಕೈಗೆ ಸಿಗಲ್ಲ ಅವ್ರು ಅಷ್ಟೇ.
ಇಲ್ಲಿ ಹೋಗಿ ಹಿಡ್ಕೊಂಡ್ರೆ ಸಿಗ್ತಾರೆ.
ಇಲ್ರಿ, ಸಿಗಲ್ರಿ. ಒಂದು ವರ್ಷ ಆತ ಟ್ರೈ ಮಾಡಕತ್ತ, ಸಿಕ್ಕಿಲ್ಲ ಅವರು.
ಹೋಗ್ರಿ, ಅವ್ರ ಮನ್ಯಾಗ ಕೊಟ್ರೆ ಸಿಗ್ತಾರೆ.
ಆಮೇಲೆ ಅವ್ರಿಗೂ ಕೂಡ ಮಾತಾಡಿಸ್ಬೇಕು ಅಂತಂತೀನಿ, ಮಾತಾಡ್ತಾ ಇಲ್ಲ ಅವರು, ಸಿಗ್ತಾ ಇಲ್ಲ. ಈ ಒಂದು ವೇದಿಕೆ ಮೂಲಕ ಬಸಲಿಂಗಾಚಾರ್ಯನಲ್ಲಿ ವಿನಂತಿ ಮಾಡ್ಕೋತೀವಿ, ನಿಮ್ಮ ಬಗ್ಗೆ ಅಪಸ್ವರನೂ ಎತ್ತೀವಿ, ಸರಿಯಾದ ಸ್ವರನೂ ಎತ್ತೀವಿ. ಒಂದ್ಸರಿ ನಮ್ಗೆ ನೀವು ಸಂದರ್ಶನ ಕೊಡ್ರಿ ಅಂತ ಈ ಒಂದು ವೇದಿಕೆ ಮುಖಾಂತರ ಪ್ರಾರ್ಥನೆ ಮಾಡ್ತೀನಿ. ಹೇಳಿ.
ಮುಂದೆ ರೀ, ಮತ್ತೇನು ಕೇಳ್ತಿ ಕೇಳ್ರಿ.
ಓಕೆ, ಭಾಗ ಇದು 5 ಆಯಿತು ಅನ್ಕೊಂತೀನಿ, ನಾನು 6 ಆಯಿತೋ ಗೊತ್ತಿಲ್ಲ. ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ, ಮುಂದಿನ ಭಾಗ ಮತ್ತು ಮುಂದುವರಿಸ್ತೀನಿ.